Hi friends, welcome to Hallikar Madhyama YouTube channel. ಈಗ ನೋಡ್ತಾ ಇರೋದು ರೇವಣ್ಣ ಅವ್ರದ್ದು ಚಪ್ರ. ನೋಡೋದು ಅವ್ರ ಹತ್ರ ಕರು ಮತ್ತೆ ಓರಿ ಎಲ್ಲ ಇದಾವೆ ತುಂಬಾ. ಸೊ ಈಗ ಅವ್ರ ಮಗ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾನೆ, ವಿಡಿಯೋ ಕೊನೆವರೆಗೂ ನೋಡಿ.
ಅಣ್ಣ, ನಾವು ಅಂಜನಾಪುರ ಓರಿ ರೇವಣ್ಣವ್ರ ಮಗ, ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ, ಅಂಜನಾಪುರದಲ್ಲಿ ಓರಿ ಸಾಕೊಂಡಿದೀವಿ ನಾವು. ಈ ಕರು ತಂದು ಈಗ ಒಂದು 2 ತಿಂಗಳಾಯ್ತು. ಈ ಜಾತ್ರೆಗೆ ಮೆರವಣಿಗೆಗೆ ಬೇಕು ಅಂತ 1,95,000 ಬರೀ ಒಂದೇ ಕರಿಗೆ.
ಅಂದ್ರೆ ಇದು ಒಂದೇ ಕರಿಗೆ 1,95,000.
ಹಾ, ಒಂದೇ ಕರಿ, ಒಂಟಿ ಕರ.
ಸಿಂಗಲ್ ಕರ.
ಇನ್ನೂ ಹಾಲು ಕುಡಿತಾ ಇತ್ತು.
ಅಂದ್ರೆ ಏನು ವಯಸ್ಸಾಗಿರ್ಬೋದು ಇದಕ್ಕೆ?
ಅಣ್ಣ, ಈ ಇದಕ್ಕೆ 8 ತಿಂಗಳು.
8 ತಿಂಗಳು ಕರ. ಅಂದ್ರೆ ಒಳ್ಳೊಳ್ಳೆ ಕರು ಬಿಟ್ರೆ ಇದರಲ್ಲೂ ಲಾಭ ಐತೆ.
ಹಾ, 8 ತಿಂಗಳು ಕರು, ಒಳ್ಳೆ ಬೆಳವಣಿಗೆ ಐತೆ, ಎಲ್ಲ ಕೊಳ್ಳು ಎಲ್ಲ ಚೆನ್ನಾಗೈತೆ ಅಂತ.
ರೇಖೆ ಎಲ್ಲ ತುಂಬಾ ಚೆನ್ನಾಗಿದೆ. ಅಂದ್ರೆ ಇದು ನೆಕ್ಸ್ಟ್ ಓರಿಗೆ ಮಡಗ್ತೀರಾ ಅಥವಾ ಸೇಲ್ ಮಾಡ್ಬಿಡ್ತೀರಾ?
ಅಣ್ಣ, ಓರಿಗೆನೆ.
ಓರಿಗೆ ಮಡಗ್ತೀರಿ,
ಬಿತ್ತನೆ ಓರಿ ಕ್ರಾಸಿಂಗ್ ಮಾಡಕ್ಕೆ ಅಂತ ಸಾಕು.
ಮಡಿಕೊಳ್ತೀರಾ. ಸೊ ಇದು ಯಾವ ಓರಿಗೆ ಹುಟ್ಟುದು ಅಂತ ಏನಾದ್ರು ಗೊತ್ತಾ?
ಅಣ್ಣ, ಇದು ದಾಸರಳ್ಳಿ ಓರಿಗೆ ಹುಟ್ಟಿದ್ದು.
ದಾಸರಳ್ಳಿ ಡಾನ್ ಇದೆಯಲ್ಲ ಆ ಓರಿ.
ಹಾ, ಡಾನ್ ಓರಿಗೆ.
ಸೊ ಒಳ್ಳೊಳ್ಳೆ ಕರುಗಳು ಹುಡ್ತಾವ ಆ ಓರಿಗೂ, ತುಂಬಾ ಚೆನ್ನಾಗಿ ಹುಡ್ತಾವೆ.
ಹಾ, ಅದಕ್ಕೂ ಹುಡ್ತಾವಣ್ಣ.
ಸೊ ಇದಕ್ಕೆ ಕರು ಅಂದ್ರೆ 8 ತಿಂಗಳು, ಇದಕ್ಕೆ ಏನೇನೆಲ್ಲ ಮೇಂಟೈನ್ ಮಾಡ್ತಿದ್ದೀರಾ? ಹಾಲು, ತಿಂಡಿ,
ಅಣ್ಣ, ಬೆಳಗ್ಗೆ 1 ಲೀಟ್ರ್, ಸಂಜೆ 1 ಲೀಟ್ರ್ ಹಾಲು ಕೊಡ್ತೀವಿ. ಆಮೇಲೆ ತಿಂಡಿ ರವೆ ಬೂಸ, ಚಕ್ಕೆ ಬೂಸ, ಮುಸ್ಕಿನ ಜೋಳ ನುಚ್ಚು, ಮೊಟ್ಟೆ ಕೊಡ್ತೀವಿ.
ಮೊಟ್ಟೆ ಕೊಡ್ತೀರಾ?
ಹಾ, ನಾಟಿ ಮೊಟ್ಟೆ.
ನಾಟಿ ಕೋಳಿ ಮೊಟ್ಟೆ.
ಹಾ, ದಿನ ಒಂದೊಂದು ಬೆಳಗ್ಗೆ ಹೊತ್ತು.
ಸೊ ಮೇವಲ್ಲೆಲ್ಲ ಒಣಮೇವ,
ಒಣಹುಲ್ಲು, ಹುಳ್ಳಿಕಾಯಿ.
ಹುಳ್ಳಿಕಾಯಿ ಕೊಡ್ತೀರಾ. ಸೊ ಹಸಿ ಮೇವೇನು ಕೊಡಲ್ಲ,
ಹಸಿದೇನು ಕೊಡೋಣ, ಹೋರಿಗಳಿಗೆ ಯಾವತ್ತೂ ನಾವು ಹಸಿ ಹುಲ್ಲು ಹಾಕಲ್ಲ, ಒಣಹುಲ್ಲಲ್ಲೇ.
ಒಣಹುಲ್ಲೆ ಅಂದ್ರೆ ಅದು ಬಾಡಿ ಫಿಟ್ ಆಗಿರುತ್ತೆ.
ಹಾ
ಸೊ ಈಗ ಇನ್ನು ಈ ಜಾತ್ರೆಯಲ್ಲಿ ಇನ್ನೂ ಎಷ್ಟು ಓರಿಗಳು ತಂದಿದ್ದೀರಾ?
ಅಣ್ಣ, ಈಗ ಇನ್ನೂ ನಮ್ಮ 5 ಹೋರಿ ಐತೆ.
5 ಓರಿ ಇದಾವೆ. ಸೊ ಈಗ ಅದ್ರದ್ದೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಡಿ.
ಹಾ ಹಾ, ಕೊಡ್ತೀನಿ
ಸೊ ಈಗ ನೆಕ್ಸ್ಟ್ ಓರಿಗೆ ಬನ್ನಿ. ನೋಡಿ ಸ್ನೇಹಿತರೆ, ಇವೆಲ್ಲ ರೇವಣ್ಣವ್ರದ್ದು ಓರಿ ಹೆಂಗ ನೋಡ್ಬೋದು, ಲೆಂತು, ಹೈಟು, ಮುಖ ರೇಖೆ. ಆ ಓರಿ ಕರು ಹಿಂದೆ ಇರೋದಕ್ಕೆ 1,95,000 ಒಂದೇ ಕರು. ಸೊ ತುಂಬ ಜನ ಹೇಳ್ತಾರೆ ನಾಟಿ ಹಸುಗಳಲ್ಲಿ ಲಾಭ ಇಲ್ಲ ಅಂತ. 1,95,000 ಯಾವ HF ಹಸು ಅಷ್ಟು ಹಾಲು ಕರೆಯುತ್ತೆ ಒಂದು ವರ್ಷಕ್ಕೆ. ಸರಿ, ಈ ಓರಿ ಬಗ್ಗೆ ಹೇಳಿ.
ಅಣ್ಣ. ಇದ್ರ ಹೆಸರು ಬಂದ್ಬಿಟ್ಟು ದ್ರೋಣ ಅಂತ.
ದ್ರೋಣ ಅಂದ್ರೆ ಇದು ಹಳೆ ಓರಿ ನಿಮ್ಮ ಹತ್ರ ಕರುವಿಂದ ಐತೆ.
ಹಾ, ಕರುವಿಂದ ಸಾಕೊಂಡಿದೀವಿ.
ಇದಕ್ಕೆ ಏನು ವಯಸ್ಸಾಗೈತೆ ಈಗ?
ಕರುವಿಂದ ಅಣ್ಣ, ಈಗ 4 ವರ್ಷ.
4 ವರ್ಷ ನಡೀತೈತೆ ಇವಾಗ.
4 ವರ್ಷ ನಡೀತೈತೆ ಈಗ.
ಅಂದ್ರೆ ಆರಲ್ಲೂ ಬಿದ್ದೈತಾ?
ಆರಲ್ಲಿ ಬಿದ್ದೈತೆ ಈಗ, ಒಂದ್ 2 ತಿಂಗಳಾಗೈತೆ ಬಿದ್ದು, ಆರಲ್ಲಿ ಬಿದ್ದೈತೆ.
ಈಗ ಬಿದ್ದು ಹುಟ್ಟೈತಿ ಈಗ.
ಹಾ
ಅಂದ್ರೆ ಈಗ ಇದು ಆರಲ್ಲೂ ಬಿದ್ದೈತೆ, ಇನ್ನು ಎಷ್ಟು ವರ್ಷ ಓರಿ ಮಾಡ್ಬೋದು ಇದನ್ನ?
ಅಣ್ಣ, ಇನ್ನೂ ಈ ತಲೆ ಬೀಳೋ ಗಂಟೆನೂ ಹೋರಿ ಕಟ್ಕೊಂಡು.
ಅಂದ್ರೆ ಇನ್ನೂ ಒಂದು 7-8 ವರ್ಷ ಮಾಡ್ಬೋದಾ?
ಹಾ,
ಮೇಂಟೈನ್ ಮಾಡ್ರೆ ಇನ್ನೂ 7-8 ವರ್ಷ ಮಾಡ್ಬೋದು.
7-8 ವರ್ಷ ಬದುಕ್ತದೆ. ಹಸುಗಳು ಕ್ರಾಸಿಂಗ್ ಮಾಡೋದು, ಕರುಗಳು ಚೆನ್ನಾಗಿ ಬಿದ್ದೈತೆ ಇದಕ್ಕೆ.
ಅಂದ್ರೆ ನಿಮ್ಮ ಮನೇಲಿ ಒಂದು ಕರು ನೋಡಿದೆ, ಹೆಣ್ಣು ಕರು, ಅದು ಇದ್ರದ್ದೇನೆ.
ಹಾ, ಹೆಣ್ಗರು ಇತ್ತು, ಅದು ಇದ್ರದ್ದು.
ಸೊ ಇದು ಸೇಲ್ಗೆ ಏನಾರು ಇದೆಯಾ?
ಅಣ್ಣ, ಸೇಲ್ಗೆ ಕೊಡ್ತೀವಿ ಅಣ್ಣ.
ಸೇಲ್ ಇದೆ ಅಂದ್ರೆ ಕೊಟ್ಟು ತಂದು ಮಾಡ್ತೀರಿ.
ಹಾ
ಸೊ ಏನು ವ್ಯಾಪಾರ ಹೇಳ್ತಾ ಇದ್ದೀರಾ?
ಅಣ್ಣ, ಇದಕ್ಕೆ 4.5 ಲಕ್ಷ ಹೇಳ್ತಾ ಇದೀವಿ.
4.5 ಲಕ್ಷ. ಅಂದ್ರೆ ಅದು ಅಷ್ಟು ಬೆಲೆ ಅಂತಂದ್ರೆ ಒಳ್ಳೆ ಕ್ವಾಲಿಟಿ ಇರೋದಕ್ಕೆಲ್ಲ.
ಹಾ
ಸೊ ಇದು ದೊಡ್ಡೋರಿ, ಇದಕ್ಕೇನೇನೆಲ್ಲ ಮೇಂಟೈನ್ ಮಾಡ್ತಿದ್ದೀರಾ?
ಅಣ್ಣ ಇದಕ್ಕೂ ಅಷ್ಟೇ ಹಾಲು ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ರವೆ ಬೂಸ, ಚಕ್ಕೆ ಬೂಸ, ಹುಲ್ಲು ಬಂದರೆ ಒಣಹುಲ್ಲು, ಹುಳ್ಳಿಕಾಯಿ, ಮುಸ್ಕಿನ ಜೋಳ ಹಾಕ್ತೀವಿ ಇದಕ್ಕೆ. ನಾಟಿ ಕಡ್ಡಿ ಹಾಕ್ತೀವಿ, ನಾಟಿ ಕಡ್ಡಿ ಇದಕ್ಕೆ ಹಾಕ್ತೀವಿ.
ಮುಸ್ಕೊಂಡ್ ಜೋಳ ಹಾಕ್ತೀರಿ ಅಂದರೆ ಅದು ಒಳ್ಳೆ ಫುಡ್ಡೇ ಅದು ಕೂಡ.
ಹ್ಞೂ
ಸೊ ಹಸು ಜಾಗದಲ್ಲಿ ಚೆನ್ನಾಗಿದೆಯಾ?
ಹ್ಞೂ ಹಸು ಜಾಗದಲ್ಲಿ ಚೆನ್ನಾಗೈತೆ
ಈಗ 4 ವರ್ಷದಿಂದ ಐತೆ ಅಂದರೆ ಎಷ್ಟು ಹಸು ಮೇಲೆ ಬಿಟ್ಟಿರ್ಬೋದು ಈಗ?
ಅಣ್ಣ. ಈಗ ಆಲೇ ಇದೊಂದು ಒಂದು
1000 ದಾಟ್ಬಿಟ್ಟೈತೆ.
ಸಾವಿರ ದಾಟ್ಬಿಟ್ಟೈತೆ.
ಅಂದರೆ ಡೈಲಿ ಒಂದು 2 ಇದ್ದೇ ಇರ್ತವೆ.
ಹಾಂ, ಡೈಲಿ 2-3 ಹಸು ಬರ್ತವೆ
ಅಂದರೆ ಏನು ಚಾರ್ಜ್ ಮಾಡಿದ್ದೀರಾ?
ಅಣ್ಣ. ಒಂದು ಹಸುಗೆ 500 ರೂಪಾಯಿ ಅಷ್ಟೇ.
500 ರೂಪಾಯಿ.
ಹ್ಞೂ ರಿಪೀಟ್ ಒಂದು ತಿಂಗಳು ಟೈಮ್ ಇರ್ತದೆ ಅಣ್ಣ.
ಸೊ ಇನ್ ಕೇಸ್ ಒಂದ್ಸಲ ರಿಪೀಟ್ ಆದರೆ ಫ್ರೀ ಬಿಟ್ಕೊಡ್ತೀರಾ? ಒಂದು ತಿಂಗಳೊಳಗೆ ರಿಪೀಟ್ ಆದರೆ ಬಿಟ್ಕೊಡ್ತೀರಾ?
ಬಿಟ್ಕೊಟ್ರೆ ತಿರ್ಗಾ ಬಂದರೆ ಬಿಟ್ಕೊಡ್ತೀವಿ
ಸೊ ಇದು ಯಾವ ಊರಿಗೆ ಹುಟ್ಟೋದು ಅಂತ ಯಾರು ಗೊತ್ತಾ?
ಅಣ್ಣ. ಇದು ನಮ್ಮದೇ ಹಳೆ ಊರಿ ಇತ್ತು.
ನಿಮ್ದು ಹಳೆ ಊರಿಗೆ ಹುಟ್ಟಿದ್ದು
ಹಾಂ, ಹಳೆ ಊರಿ ಹುಟ್ಟಿಗಿರ್ಲಿ, ಅದ್ರ ಅಳು ಉಳಿಬಾರ್ದು, ಬ್ಲಡ್ ಲೈನ್ ಇರಲಿ ಅಂತ ಸಾಕೊಂಡಿದೀವಿ ಕರಿ.
ಅಂದರೆ ಅದ್ರದ್ದು ಒಂದು ಬ್ಲಡ್ ಲೈನ್ ಇರಲಿ ಅಂತ. ಸರ್ ಈಗ ನೆಕ್ಸ್ಟ್ ಊರಿ ಬಗ್ಗೆ ಹೇಳಿ.
ಅಣ್ಣ ಇದು ಬಂದು ಈಗ ತಮಿಳ್ನಾಡು ಶ್ರೀಕಂಠಪುರ ಹತ್ರ ಐತೆ, ಬೆಟ್ಮುಗ್ಲಮಲ್ಲಿ.
ಇದು ತಂದದ್ದು ಅಂದರೆ ಇದು ನೀವು ಅಲ್ಲಿಂದ ತಂದಿದ್ದ?
ನಮ್ಮ ಹತ್ರ ಇತ್ತು ಇದು. ಈ ಹೋದ್ ಸಲ ಕೆಂಗಲ್ ಜಾತ್ರೆಯಲ್ಲಿ ಇತ್ತು.
ನಿಮ್ಮ ಹತ್ರ ಇತ್ತು.
ಅದನ್ನ ಅವರು ನಾವು ಹಂದಿಗುಡಿ ಲೋಕೇಣ ಅವ್ರು ಕೊಟ್ಟಿದ್ದು. ಅವ್ರ ಹತ್ರ ಅವ್ರು 4,10,000ಕ್ಕೆ ತಗೊಂಡೋಗಿ ಈಗ ತಮಿಳ್ನಾಡಲ್ಲಿ ಅವ್ರು ಶ್ರೀಕಂಠಪುರ ಮಡಿಕೊಂಡವ್ರೆ.
ಸೊ ಈಗ ಇದು ಏನು ಬೆಲೆಗೆ ತಂದ್ರಿ ನೀವು?
ಅಣ್ಣ ನಾವು ತಂದಿದ್ದು 3.5ಗೆ, 3.5ಗೆ ತಂದಿದ್ದು.
3.5ಗೆ.
ಲೋಕೇಣವ್ರಿಗೆ 3.75 ಕೊಟ್ಟು
ಸೊ ಅಲ್ಲಿಂದ ಈಗ ಇದಕ್ಕೆ ಹೋಗಿದೆ, ತಮಿಳ್ನಾಡಿಗೆ ಹೋಗಿದೆ.
ಅವರಿಂದ ತಮಿಳ್ನಾಡು ಶ್ರೀಕಂಠಪುರ ಹತ್ರಕ್ಕೆ 4,10,000ಕ್ಕೆ ಹೋಗೈತೆ.
ಸೊ ಇದು ಯಾವ ಊರಿಗೆ ಹುಟ್ಟದ್ದು ಏನು ಗೊತ್ತಿಲ್ಲ,
ಅಣ್ಣ ಇದು ಬ್ಲಡ್ ಲೈನ್ ಗೊತ್ತಿಲ್ಲ, ಒಳ್ಳೆ ಊರಿ ಅಣ್ಣ.
ಬಟ್ ಒಳ್ಳೆ ಓರಿ. ಅಂದರೆ ಏನಲ್ಲ ಇದೆ ಈಗ?
ನಮ್ಮ ಹತ್ರ ಇದ್ದಾಗ ಎರಡಲ್ಲಿ ಇತ್ತು ಹೋದ ವರ್ಷ, ಈಗ ನಾಲ್ಕಲ್ಲಿ ಬಿದ್ದೈತೆ.
ಈಗ 4ಹಲ್ಲು, ಬಟ್ ಒಳ್ಳೆ ಸೈಜ್ ಇರುವಂಥ ಓರಿಗಳು.
ಹ್ಮ್ ಹಾ, ಚೆನ್ನಾಗಿ ಸಾಕೋರ.
ಸೊ ಇದು ಹಸು ಮೇಲೆ ಆಲ್ರೆಡಿ ಸ್ಟಾರ್ಟ್ ಮಾಡೋರಲ್ಲ,
ಹ್ಮ್, ಸ್ಟಾರ್ಟ್ ಮಾಡೋರು. ನಮ್ಮ ಹತ್ರ ಇದ್ದಾಗ ಸ್ಟಾರ್ಟ್ ಮಾಡಿದ್ದು.
ನಿಮ್ಮ ಹತ್ರ ಇದ್ದಾಗ ಸ್ಟಾರ್ಟ್ ಮಾಡಿದ್ರು.
ಹಾ, ಬಿಡ್ತಾ ಇದ್ದು.
ಅಂದರೆ ಹಸು ಜಾಗದಲ್ಲೆಲ್ಲ ಹೇಗಿದೆ?
ಹಸು ಜಾಗದಾಗ ಚೆಂದ.
ಚೆನ್ನಾಗಿದೆ.
ಹ್ಮ್ ಕರುಗಳು ಬಿದ್ದೈತೆ.
ಅಂದರೆ ಕರುಗಳು ಬಿದ್ದಿದಾವ?
ಹಸುಗಳ ಹತ್ರನೂ ಅಷ್ಟೇ ಚೆನ್ನಾಗಿ ಹಸು ಕಟ್ತದೆ.
ಅಂದರೆ ಏನು ರ್ಯಾಶ್ ಏನು ಮಾಡಲ್ಲ, ಎಲ್ಲ ಸಾಧೋಗಿದಾವ?
ರೇಷನ್ ಮಾಡಲ್ಲ, ಸಾಧು ಐತೆ.
ಸೊ ಇದಕ್ಕೆ ಏನು ಮೇವು? ಎಲ್ಲ ಸೇಮ್ ಮೇವು,
ಸೇಮ್ ಮೇವಣೆ ಎಲ್ಲ, ಎಲ್ಲಕ್ಕೂ ಒಂದೇ ತರ.
ಒಂದೇ ಥರ. ಅಂದರೆ ಅದ್ರ ಸೈಜ್ ಮೇಲೆ ಹೆಚ್ಚು ಕಮ್ಮಿ ಮಾಡ್ತೀರಿ.
ಹಾ
ನಿಮ್ಮ ಹತ್ರ ಈಗ ಟೋಟಲ್ಲು ಮನೇಲಿ ಹಸು ಹೋರಿಗಳು 5 ಇದಾವೆ ಅಂದರೆ ಹಸುಗಳು ಎಷ್ಟಿದಾವೆ?
ಹಾ ಅಣ್ಣ ಹಸು ಕರುಗಳು ಎರಡು ಜೊತೆ ಐತೆ.
2 ಜೊತೆ.
ಹ್ಮ್
ಸೊ ಅವು ಕರು ಹಾಕೋಕೆ
ಇನ್ನು ಸಣ್ಣ ಕರುಗಳು ಒಂದ್ ಮೂರ್ ಐತೆ, ಒಂದ್ ಪಲಿನಸು ಐತೆ.
3. ಸೊ ಈಗ ನಿಮ್ಮ ಹತ್ರ ಯಾರು ಕರು ಬೇಕು ಅಂದ್ರೂ ಕೊಡಿಸ್ತೀರ?
ಹಾ, ಕೊಡ್ತೀವಿ
ಸರಿ, ಹೋರಿ ಬಗ್ಗೆ ಹೇಳಿ.
ಅಣ್ಣ. ಇದು ಈಗ ಎರಡಲ್ಲಲ್ಲಿ ಐತೆ, ಎರಡಲ್ಲಲ್ಲಿ ಐತೆ.
ಈಗಿನ ಎರಡಲ್ಲು.
ಈಗ ನಾವು ತಂದು ಒಂದು 4 ತಿಂಗಳಾಯ್ತು.
4 ತಿಂಗಳು. ಅಂದರೆ ಇದು ಓರಿಗೆ ಇದು?
ಹಾ, ಓರಿ ಕ್ರಾಸಿಂಗ್ ಮಾಡ್ತೀವಿ.
ಇದು ಎಲ್ಲಿ ತಂದದ್ದು?
ಅಣ್ಣ, ಇದು ಫಸ್ಟು ಮಸಾಲೆ ಜಯರಾಮಣ್ಣವ್ರ ಮನೇಲಿತ್ತು, ಅವ್ರಿಗೆ ಬಂತಲ್ಲಿ.
ನಮ್ಮ ಮಸಾಲೆ ಜರ್ಮನ್ ಅಂತ ಇತ್ತು.
ಹಾ, ಅವರಿಂದ ಶ್ರೀಕಂಠಪ್ಪ ಅವ್ರು ಹಾಕೋಗಿದ್ರು.
ತಮಿಳ್ನಾಡು.
ತಮಿಳ್ನಾಡು ಶ್ರೀಕಂಠಪ್ಪ.
ಸೊ ಅಲ್ಲಿಂದ ನೀವು ತಗೊಂಡಿದ್ದೀರಾ?
ಅಲ್ಲಿಂದ ನಾವು ತಂದು ಈಗ 4 ತಿಂಗಳು 5 ತಿಂಗಳು ಆಯ್ತು.
ಅಂದರೆ ಏನು ಬೆಲೆ ಐತಿ ಇದು?
ಅಣ್ಣ, ಇದು 3.80 ಆಗೈತೆ.
3.85. ಸೊ ಇದು ಸೇಲ್ಗಿದೆಯಾ?
ಹಾ, ಸೇಲ್ಗೆ ಐತೆ ಅಣ್ಣ.
ಅಂದರೆ ಬಂದರೆ ಕೊಡ್ತೀರಾ?
ಕೊಡ್ತೀವಿ.
ಸೊ ಇದು ಆಲ್ರೆಡಿ ಓರಿಗೆ ಬಿಡ್ತಾ ಇದ್ದೀರಾ?
ಹಾ, ಬಿಡ್ತಾ ಇದೀವಿ.
ಅಂದರೆ ಎಷ್ಟು ಹಸು ಬಿಟ್ಟಿರ್ಬೋದು ಈಗ?
ಇದಾಗ್ಲೇ ಒಂದು 400-500 ಹಸು ಕಟ್ಟೈತೆ.
400-500 ಹಸು ಕಟ್ಟಿದೆ. ಅಂದರೆ ಅವ್ರ ಹತ್ರ ತಮಿಳ್ನಾಡಲ್ಲಿ ಕಟ್ಟಿತ್ತು, ಇಲ್ಲಿ ಕಟ್ಟಿದೆ.
ಅಲ್ಲೂ ಕಟ್ಟೈತೆ, ಇಲ್ಲೂ ಕಟ್ಟೈತೆ.
ಅಂದರೆ ಹಸು ಜಾಗದಲ್ಲಿ ಹೇಗಿದೆ?
ಹಸು ಜಾಗದಲ್ಲೂ ಚೆನ್ನಾಗೈತೆ ಅಣ್ಣ, ಸ್ಪೀಡಾಗೈತೆ.
ಚೆನ್ನಾಗಿದೆ, ಸ್ಪೀಡ್ ಆಗಿದೆ.
ಹೈ
ಸೊ ನಿಮ್ಮ ಹತ್ರ ಯಾವಾಗಲೂ ಎಷ್ಟು ಓರಿಗಳು ಇರ್ತವೆ? ಒಂದು ಮಿನಿಮಮ್
ಅಣ್ಣ, ಮಿನಿಮಮ್ ಅಂದ್ರು 2-3 ಇದ್ದೇ ಇರ್ತವೆ.
2-3 ಇದ್ದೇ ಇರ್ತವೆ. ಒಂದೊಂದ್ಸಲ 5-6 ಆಗ್ಬೋದು.
5-6 ಇರೋ ಮನೇಲಿ ಯಾವಾಗ್ಲೂ ಇರೋ 5-6 ಊರಿ ಇರ್ತವೆ. ಮಿನಿಮಮ್ ಅಂದ್ರು 3-4.
3-4 ಇದ್ದೇ ಇರುತ್ತೆ. ಜಾತ್ರೆ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ.
ಜಾತ್ರೆ ಟೈಮ್ ಜಾಸ್ತಿ.
ಈಗ ನೀವು ಇನ್ನೂ ಯೂತ್ಸು, ಸೊ ಏನು ಹೇಳ್ತೀರಾ ಈ ಓರಿಗಳ ಬಗ್ಗೆ ಎಲ್ಲ? ಅಂದರೆ ಸಾಕಬೇಕು, ಯಾರು ಉಳಿಸ್ಬೇಕಂತ?
ಅಣ್ಣ, ಸಾಕ್ಬೇಕಣ್ಣ, ಹಳ್ಳಿ ಕಾರ್ ಉಳಿಸ್ಬೇಕಣ್ಣ. ಈ ಯೂತ್ಸು ಅದು ಇದು ಹಾಳು ಬೇರೆ ಬೇರೆ ಚಟ ಅಡಿಕ್ಟ್ ಆಗೋ ಬದಲು ಇಂಥ ಶೋಕಿ ಮಾಡ್ಲಿ.
ಅದು ಇದು ಬೇರೆ ಶೋಕಿಗಳು ಮಾಡೋದು ಬಿಟ್ಬಿಟ್ಟು ಇದನ್ನು ಮಾಡಬೇಕು. ಅಂದರೆ ಈಗ ಅಭಿವೃದ್ಧಿ ಆಗ್ಬೇಕಂದ್ರೆ ಯಾವ್ದು ಸಾಕಬೇಕು?
ಅಣ್ಣ, ಅಭಿವೃದ್ಧಿ ಆಗ್ಬೇಕಾದ್ರೆ ಒಂದ್ ಸಣ್ಣ ಕರು ತಗೊಂಡ್ರು ಸಾಕು, ಅದರಿಂದ ಬೆಳೆಸ್ಕೊಂಡು ದಿನ ದಿನ ಮನೇಲಿ ಹೆಚ್ಚುತ್ತಾ ಹೋಯ್ತವೆ, ಅವೇ ಹೆಚ್ಚುತ್ತಾ ಹೋಯ್ತವೆ.
ಸೊ ಒಂದೊಂದು ಹೆಣ್ಣು ಹಸು ಸಾಕಿದ್ರು ಒಂದೊಂದು ಕರು ಹುಟ್ರೆ ಅದೇ ಹೆಚ್ಚುತ್ತೆ.
ಹಾ ಹಾ, ಅದೇ ಹೆಚ್ಚುತ್ತಾ ಹೋಯ್ತವೆ.
ಸೊ ಈಗೆಲ್ಲ ಸ್ವಲ್ಪ ಕರುಗಳ ರೇಟ್ ಜಾಸ್ತಿ ಆಗ್ಬಿಟ್ಟೈತೆ.
ಹಾ, ರೇಟ್ ಜಾಸ್ತಿ ಆಗೈತೆ.
ಅಂದರೆ ಎಲ್ಲೂ ಒಳ್ಳೆ ಪದಾರ್ಥ ಸಿಗ್ತಾ ಇಲ್ಲ.
ಒಳ್ಳೆ ಪದಾರ್ಥ ಇಲ್ಲದೆ ಇರೋದಕ್ಕೆ ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ.
ಸೊ ಈಗ ಎಲ್ಲರೂ ಹಸು ಕರು ಸಾಕಿ ಒಳ್ಳೆ ಪದಾರ್ಥ ಹುಟ್ಟಿದ್ರೆ ಸ್ವಲ್ಪ ಆಟೋಮೆಟಿಕ್ ರೇಟ್ ಕಡಿಮೆ ಆಗ್ಬೋದು.
ಹಾ,
ಈಗ ನೆಕ್ಸ್ಟ್ ಓರಿ ತುಳಸಿ
ಏಯ್
ನೋಡುವ ಸ್ನೇಹಿತರೆ, ಇದು ಎಷ್ಟು ರ್ಯಾಶ್ ಐತೆ ಓರಿ ಅಂತ, ತುಂಬ ಸ್ಪೀಡ್ ಇರುವಂಥ ಓರಿ ಇದು.
ತುಂಬಾ ಸ್ಪೀಡ್ ಅಣ್ಣ. ಹಸುಂತವು ಇಬ್ರು ಹಿಡಿದ್ರು ಹಿಡಿಯಕ್ಕಾಗಲ್ಲ ಈ ಊರಿನ.
ಸೊ ತುಂಬ ರ್ಯಾಶ್ ಐತೆ. ಇದು ಯಾವ ಬ್ಲಡ್ ಲೈನ್ ಅಂತ ಗೊತ್ತಾ?
ಅಣ್ಣ, ಇದ್ರ ಬ್ಲಡ್ ಲೈನು ಅಂತ ಹೇಳಿದ್ರು, ಮರ್ತ್ಕೊಂಡಿದೀನಿ.
ಒಟ್ಟಿನಲ್ಲಿ ಒಳ್ಳೆ ಬ್ಲಡ್ ಲೈನ್ ಎಲ್ಲ,
ಹಾ
ತುಂಬ ಸ್ಪೀಡ್ ಇದೆ ಓರಿ ಇದು. ನೆಕ್ಸ್ಟ್ ಓರಿ ಹೇಳಿ ಸರ್, ಈ ಓರಿ ಬಗ್ಗೆ ಹೇಳಿ.
ಅಣ್ಣ, ಇದು ಹಂದಿಗುಡ್ಡೆ ಲೋಕೇಣವರ ಹಳೆ ಊರಿ ಹುಟ್ಟಿರ್ತಾರೆ.
ಇದು ಹಂದಿಗುಡ್ಡೆ ಲೋಕಿಯವ್ರದ್ದು ಓರಿ ಕೊಟ್ಟಿದ್ದು.
ಹೋದ ವರ್ಷ ಮ್ಯಾಕ್ಸ್ ಇತ್ತಲ್ಲ, ಅದ್ರ ತಮ್ಮನೆ.
ಇದು ಅದ್ರ ತಮ್ಮ.
ಅದ್ರ ತಮ್ಮನೆ.
So mark.
ಹಾ
ಸೊ ಇದಕ್ಕೆ ಏನು ವಯಸ್ಸಾಗೈತೆ?
ಅಣ್ಣ, ಇದಕ್ಕೂ ಆಗೈತೆ ಒಂದ್ 4 ವರ್ಷ ಆಗೈತೆ.
4 ವರ್ಷ. ಏನಲ್ಲಲ್ಲಿದೆ
ಈಗ ನಾಲ್ಕಲ್ಲಲ್ಲ.
ಈಗ? 4 ಅಂದರೆ ಈಗ ಬಿದ್ದು ಹುಟ್ಟಿರುವಂಥದ್ದು.
ಹಾ, ಈಗ ನಾಲ್ಕಲ್ಲಿ ಕಮಿಟಿಗೆ ಪ್ರೈಸ್ ಬರ್ಸಿದೀವಿ ಸೆಲೆಕ್ಷನ್ಗೆ. ಈಗ ಸೆಲೆಕ್ಷನ್ ಆಗ.
ಸೊ ಇದು ಮತ್ತೆ ಇನ್ನೊಂದು 4 ಇದೆ ಆ ಕಡೆ ಕೊನೆ ಅದು.
ಹಾ ಹಾ, ಕೊನೆಯದು ನಾಲ್ಕಲ್ಲಿ.
ಇದು ಎಲ್ಲಿಂದ ತಂದಿದ್ದು?
ಅಣ್ಣ, ಇದು ಉಳ್ಳಿ ಚಿಕ್ಕಣ್ಣವ್ರ ಹತ್ರ ಹೋದ ವರ್ಷ ಕೆಂಗಲ್ ಜಾತ್ರೆಲ್ಲೇ ಇತ್ತು.
ಅವ್ರ ಹತ್ರ ಇತ್ತು.
ಅವರು ಕರು ಹಿಡ್ಕೊ ಬಂದಿದ್ರು ಮೆರವಣಿಗೆಯಲ್ಲಿ, ಅವ್ರ ಹತ್ರನೇ ಇತ್ತು.
ಅವರಿಂದ ಶ್ರೀಕಂಠಪುರ ತಗೋದ್ರು.
ಸೊ ಅಲ್ಲಿಂದ ನೀವು ತಂದಿದ್ದೀರ?
ಅಲ್ಲಿಂದ ನಾವು.
ಏನು ಬೆಲೆಗೆ ತಂದಿದ್ದೀರಾ?
ಇದು 3.80 ಆಗೈತೆ.
ಸೊ ಇದು ಕೂಡ ಒಳ್ಳೆ ಓರಿ. ಅಂದರೆ ಎಷ್ಟು ಹಸು ಮೇಲೆ ಬಿಟ್ಟಿರ್ಬೋದು ಇದು?
ಒಂದು 400-500 ಹಸು ದಾಟೈತೆ, ಇನ್ನೂ ಜಾಸ್ತಿನೇ ಆಗೈತೆ.
400-500 ಹಸು ಆಗಿದೆ. ಸೊ ಈಗ ಮ್ಯಾಕ್ಸ್ ಓರಿ ಯಾವ ಕಡೆ ಇದೆ ಅಂತ ಕೇಳ್ತಿದ್ರೆಲ್ಲ, ಸೊ ಅದ್ರದ್ದು ಅಡ್ರೆಸ್ ಹೇಳಿ ಹಾಗೆ.
ಅಣ್ಣ, ಅದು ಅಡ್ರೆಸ್ ಮಾಗಡಿ ಹತ್ರ ಐತೆ.
ಮಾಗಡಿ ಹತ್ರ ಇದೆ. ಅಂದರೆ ಓರಿಗೆ ಅದು.
ಹಾಂ, ಓರಿ.
ಸೊ ಇದು ಅದ್ರ ತಮ್ಮ. ಸೊ ಇದು ಅದೇ ಥರ ಇದೆಯಾ?
ಹ್ಞೂ ಅಣ್ಣ, ಎಲ್ಲ ಅದೇ ಜಾತಿ ಕುಲ ಎಲ್ಲ ಅದೇ ಥರ ಐತೆ.
ಬಣ್ಣ ಒಂದು ಬರಬೇಕಿತ್ತು.
ಅದು ಇದು ಪಕ್ಕದಲ್ಲಿ ನಿಲ್ಸಿ ಜೋಡಿ ತರ ಕಾಣುವ.
ಒಳ್ಳೆ ಜೋಡಿ ಎತ್ತು ಥರ.
ಹಾ, ಜೋಡಿ ತರ ಕಾಣಿಸ್ತಿತ್ತು. ಇದು ಹಸಿ ಕಬ್ಬು ಬಂದ್ಬಿಟ್ಟೈತೆ ಬನ್ನಿ.
ಸ್ವಲ್ಪ ಮೇವಲ್ಲಿ ಹೆಚ್ಚು ಕಮ್ಮಿ ಆಗಿರೋದು ಕಪ್ಪು ಬಂದೈತೆ.
ಹಾ, ಕಮಿಟಿ ಸೆಲೆಕ್ಷನ್ ಬಿಟ್ಟಿದ್ದೀವಿ.
ಈಗ ಇದು ಕಮಿಟಿಗೆ ಬಿಡ್ತಿದ್ದೀರಾ?
ಹಾ, ಕಮಿಟಿ ಬಿಡ್ತೇವೆ ನಾಲ್ಕಲ್ಲಲ್ಲಿ.
ನಾಲ್ಕಲ್ಲಲ್ಲಿ.
ಹ್ಮ್,
ಅಂದರೆ ಎಲ್ಲ ಓರಿಗಳು ಬಿಡ್ತಿದ್ದೀರಾ ಅಥವಾ ಎಲ್ಲ ಬಿಡ್ತಾ ಇದ್ದೀರಾ?
ಎಲ್ಲ ಬಿಡ್ತಾ ಇದೀವಿ. ಈ ನಾಲ್ಕಲ್ಲು, ಎರಡಲ್ಲು, ಆರಲ್ಲು, ಅದ್ ನಾಲ್ಕಲ್ಲು, ನಾಲ್ಕಲ್ಲವೇ ಎರಡೂವರೆ ಐತೆ.
ನಾಲ್ಕಲ್ಲವ ಎರಡು ಓರಿ ಇದಾವೆ, ಎಲ್ಲ ದೊಡ್ಡ ಓರಿಗಳು.
ಹ್ಮ್ ಹ್ಮ್.
ಸೊ ಏನು ಪ್ರೈಸ್ ಇಟ್ಟವ್ರು ಇಲ್ಲಿ?
ಅಣ್ಣ, ಬಹುಮಾನ ಚಿನ್ನ ಇಕ್ಕವ್ರಣ್ಣ.
ಚಿನ್ನ ಇಟ್ಟವ್ರೆ.
ಮೂರು ಸಮವಾಗಿ ಈ ವರ್ಷ ಮೂರು ಸಮವಾಗಿ ಇಕ್ಕವ್ರೆ.
ಅಂದರೆ 3 ಬೆಸ್ಟ್ ಆಫ್ 3, ಅಂದರೆ 3 ಪ್ರೈಸು ಕೂಡ ಸೇಮ್, ಆ ಥರ ಇಲ್ಲ, ಬೆಸ್ಟ್ ಆಫ್ 3.
ಹಾ, ಬೆಸ್ಟ್ ಫಸ್ಟ್ ಸೆಕೆಂಡು ಥರ್ಡ್ ಅಂತಿಲ್ಲ, ಮೂರು ಈಕ್ವಲ್.
ಸೊ ಹೋದ ವರ್ಷನೂ ಕೂಡ ಪ್ರೈಸ್ ಗೆದ್ದಿದೆ.
ಹಾ, ಹೋದ ವರ್ಷ ಪ್ರೈಸ್ ಇತ್ತು. ಹೋದ ವರ್ಷ ಯಾವೂ ಇರ್ಲಿಲ್ಲ, ಅದಿತ್ತು ಆರಲ್ಲಲ್ಲಿ ಅದು ಪ್ರೈಸ್.
ಅದೇ ಆ ಎರಡನೇ ಓರಿ ಇದೆ.
ಹಾ, ಅದು ಎರಡಲ್ಲಿ ಪ್ರೈಸ್ ಮಾಡಿತ್ತು.
ನೆಕ್ಸ್ಟ್ ಓರಿ ಯಾವ್ದಿದೆ?
ಅಣ್ಣ, ಕರು ಐತಿ ಇನ್ನು.
ಹತ್ತು ಓಸಿ ಅದು. ಅಣ್ಣ ನಿಮ್ಮ ಬಗ್ಗೆ ತಿಳಿಸ್ಕೊಡಿ, ಹಾಗೆ ಓರಿ ಬಗ್ಗೆ ಹೇಳಿ.
ಸರ್ ನಮಸ್ಕಾರ. ನಮಸ್ಕಾರ ಸರ್, ನಾವು ತಮಿಳ್ನಾಡು, ಶ್ರೀಕಂಠಪ್ಪ ಅಂದ್ಬಿಟ್ಟು ನಮ್ಮ ಹೆಸರು, ತಮಿಳ್ನಾಡು.
ಶ್ರೀಕಂಠಪ್ಪ ಅವ್ರು ನೀವೇನೆ
ನಾವೇ ಸರ್ ತಮಿಳ್ನಾಡು.
ಸರ್? ಈಗ ನಿಮ್ಮ ಬಗ್ಗೆ ಹೇಳಿ, ಅಂದರೆ ನಿಮ್ಮ ಹತ್ರ ಎಷ್ಟು ಓರಿಗಳಿದ್ದಾವೆ,
ಸರ್ ಇವಾಗ ಮನೆ ಹತ್ರ 4 ಹೋರಿ 2 ಕರ ಅವ. ಇದೊಂದು ಕರ ಮೆರಣಿಂಕ್ ಅಂತ ಹಾಕೊಂಬಂದಿದ್ವಿ, ಮೆರಣಿಂಕ್ ಅಂತ ಹಾಕೊಂಬಂದಿದ್ರಿ.
ಮೆರವಣಿಗೆ ಅಂತಂದಿದ್ರ? ಇದು ನಿಮ್ದೇನೆ ಇದು?
ನಮ್ದು ಸರ್ ಇದು ಒಂದು ಕರ
ಅಂದರೆ ಓರಿ ಬಗ್ಗೆ ಹೇಳಿ, ಅಂದರೆ ಏನು ವಯಸ್ಸಾಗೈತೆ?
ಸರ್. ಇದಕ್ಕೂ ಒಂದು ವರ್ಷದ ಮ್ಯಾಗ 3 ತಿಂಗಳಾಗದ, 3 ತಿಂಗಳಾಗದ.
ವರ್ಷದ ಮೇಲೆ 3 ತಿಂಗಳು
ಕತ್ತು ಪತ್ತು ಚೆನ್ನಾಗಿದೆ. ಬೀಜದಕ್ಕಂತ ಮಡಗಿದ್ದೀರಿ ಸರ್ ಇದು ಬೀಜಕ್ಕಂತ
ಬೀಜಕ್ಕೆ ಅಂತ ಮಾಡಿದ್ದೀರಾ. ಸೊ ಈಗ ನೀವು ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ, ಅಂದರೆ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ ಅಂತ. ಯಾಕೆಂದ್ರೆ ನೀವು ತಮಿಳ್ನಾಡು ಶ್ರೀಕಂಠಪ್ಪ ಅಂದರೆ ಫೇಮಸ್ಸು,
ಸರ್. ಸರ್ ಸೆಲೆಕ್ಟ್ ಮಾಡೋದಂದ್ರೆ ಕೊಳ್ಳದ ಜಾಗ ಈ ಥರ ಚೆನ್ನಾಗಿರ್ಬೇಕು ಸರ್, ಚೆನ್ನಾಗಿರ್ಬೇಕು, ಲೈನ್ ಚೆನ್ನಾಗಿರ್ಬೇಕು, ಲೆಂತು.
ಚೆನ್ನಾಗಿರ್ಬೇಕು, ಲೆಂತ್
ಇದೇನಂದ್ರೆ ನೋಡ್ರಿ, ಈ ಜಾಲ ಬಂದಿರ್ಕೊಡ್ದು ಇದ್ರೂ ಸ್ವಲ್ಪ ನಡೀತಾ.
ನಡೆಯುತ್ತೆ,
ಎರಡೇ ಡ್ರಾಪ್ ಇದ್ರೆ ಇನ್ನೂ ಚಂದ, ಎರಡೇ ನಾಮ ಇದ್ರೆ ಇನ್ನೂ ಒಳ್ಳೇದು.
ಅದು ಇನ್ನೂ ಒಳ್ಳೆಯದು.
ಇದಕ್ಕೆ ಸ್ವಲ್ಪ ಕೆಳಗೆ ಬಂದದಿದ್ರು ಅದು ಕಳ್ಕೊಂತದ ಲಾಸ್ಟಲ್ಲಿ. ಇದು ಕಿವಿ ಬಂದು ಸ್ವಲ್ಪ ಚಿಕ್ಕ ಕಿವಿ ಇರ್ಬೇಕು ಸರ್. ಇದು ಚಿಕ್ಕ ಕಿವಿ, ಚಿಕ್ಕ ಬಾಲ್ ಇರ್ಬೇಕು, ಚಿಕ್ಕದಿರ್ಬೇಕು.
ಚಿಕ್ಕ ಕಿವಿ ಇರಬೇಕು, ಬಾಲ ಚಿಕ್ಕದಿರ್ಬೇಕು,
ಕಾಲಿನ ಜಾಗ ಸ್ವಲ್ಪ ಕ್ರಾಸ್ ಇದ್ರೆ ಸ್ವಲ್ಪ ಇದ್ ಮಾಡ್ತಾರೆ. ಏ ಇರ ಇರ ಇರ.
ತುಂಬ ಸ್ಪೀಡ್ ಐತೆ ಇದು
ಸ್ಪೀಡ್ ಇದೆ ಸರ್. ಚಿಕ್ಕರಿಂದ ನಾವು ಸಾಕಿದ್ದೀರಿ, ಅದರಿಂದ
ಚಿಕ್ಕರಿಂದ.
ಅಂದ್ರೆ ಇದಕ್ಕೆ ಏನೇನೆಲ್ಲ ಮೇಂಟೈನ್ ಮಾಡ್ತೀರಾ ನೀವು?
ಸರ್ ಮೇಂಟೆನೆನ್ಸ್ ರವೆ ಬೂಸ, ಒಟ್ಟು ಬೂಸ ಅಷ್ಟೇ. ಈ ಸೆಂಟ್ರಲ್ಲಿ ಹುಳ್ಳಿಕಾಯಿ ಕೊಟ್ಟಿದ್ದ, ಅದರಿಂದ ನೋಡ್ರಿ ಬಣ್ಣ ಸ್ವಲ್ಪ ಬ್ಲಾಕ್ ಆಗ್ಬಿಡ್ತು.
ಅಂದ್ರೆ ಹುಳ್ಳಿಕಾಯಿ ತಿನ್ನೋದಕ್ಕೆ ಹಸಿನ ಆ ಥರ ಆಗಿದೆ.
ಹುಳ್ಳಿಕಾಯಿ ತಿಂದಿದ್ರೆ ಸ್ವಲ್ಪ ನಮ್ಮದು. ಆಮ್ಯಾಗ ಏನಂದ್ರೆ ತಮಿಳ್ನಾಡಲ್ಲಿ ಸ್ವಲ್ಪ ವೆದರ್ ಜಾಸ್ತಿ ಇದು ಸರ್, ಫುಲ್ ಕೋಲ್ಡ್ ಇದೆ, ಕೋಲ್ಡ್ ಇದೆ.
ವೆದರ್ ಸ್ವಲ್ಪ ಚೇಂಜ್, ಕೋಲ್ಡ್.
ಇನ್ನೂ ಒಂದ್ ತಿಂಗಳ ಆ ಥರ ನಮ್ಮ ಏರಿಯಾ ಕೋಲ್ಡ್ ಇದೆ, ಅದಕ್ಕೆ ಮ್ಯಾಗ ಬಣ್ಣ ಎಲ್ಲ ಸ್ವಲ್ಪ ಚೆನ್ನಾಗಿ ಬರುತ್ತೆ.
ಸೊ ಅಂದ್ರೆ ಸ್ವಲ್ಪ ಕೋಲ್ಡ್ಗೆ ಆ ಥರ ಬಣ್ಣ ಕೆಡ್ತವೆ.
ಕೇಳುತ್ತೆ ಕೇಳುತ್ತೆ ಸರ್.
ಸರ್, ನಿಮ್ಮ ಹತ್ರ ಈಗ ತುಂಬಾ ಹೋರಿಗಳು ಶ್ರೀಕಂಠಪ್ಪ ಅವ್ರ ಹತ್ರ ತಂದು ಅಂತಾರೆ,
ಮಾಡ್ತೀರಿ ಸರ್, ಮಾಡ್ತೀರಿ. ಏಯ್ ಇರ ಇರ. ನಾನು ಸುಮಾರು ಸರ್ ವರ್ಷಕ್ಕೆ ಒಂದು 40-45 ವರಿ ತೆಗೆದು ಮಾರ್ತೀನಿ.
ತೆಗೆದು ಚೇಂಜ್ ಮಾಡ್ತಾ ಇರ್ತಾರೆ,
ಬಟ್ಟು ಕುತ್ಕೊಂಡ್ಬಿಟ್ರೆ 10,000 15,000 ಬಿಟ್ಟು ಕೂಡ ಕೊಡ್ತಾ ಇದ್ದೀರಿ ಸರ್, ಬಿಟ್ಟು ಕೊಡ್ತಾ ಇದ್ದೀರಿ.
ಬಿಟ್ಟು ಕೊಡ್ತೀರಾ? ಅಂದ್ರೆ ಹಿಂಗೆ ಲಾಭನೇ ಬೇಕಂತೇನಿಲ್ಲ,
ಅನ್ನ ಏನಿಲ್ಲ ಅಂದ್ರೆ ನಾನು ಹಳ್ಳಿಕಾರು ಪ್ರೀಡಲ್ಲಿ ಕಟ್ಟಿ ಸರ್ ಸುಮಾರು ಒಂದು 10-15 ಜನಕ್ಕೆ ಹೊಸದಾಗಿ ಇವಾಗ ಕಟ್ಸಿದ್ದೀನಿ ಓರಿ. ನಮ್ಮ ಏರಿಯಾ ಕಟ್ಸಿದ್ದೀನಿ.
ಹೊಸ್ದಾಗಿ ಅವ್ರನ್ನ ಸ್ಟಾರ್ಟ್ ಮಾಡಿಸಿದ್ದೀರ. ಅಂದ್ರೆ ನಿಮ್ಮ ಸೈಡ್ ಹಸುಗಳಿದಾವ?
ಹಸು ಒಳ್ಳೆ ಈ ಅಂದ್ರೆ ಹಸು ಅಂದ್ರೆ ಇಲ್ಲಿಂದ ನಾವು ತಕೊಂಡು ಹೋಗೋದು ಸರ್,
ತಮಿಳ್ನಾಡು ಅಂದ್ರೆ ಅಲ್ಲಿ ಕಡಿಮೆ. ಅಂದ್ರೆ ಇಲ್ಲಿಂದ ತಗೋಗಿ ಅಲ್ಲಿ ಅಭಿವೃದ್ಧಿ ಮಾಡ್ತಾ ಇದ್ದೀರ,
ಅಭಿವೃದ್ಧಿ ಮಾಡ್ತಾ ಅಂದ್ರೆ ಚಿಕ್ಕ ಹಸುಗಳು ಮೇನ್ ಮೇನ್ ಹಸು ಇದ್ರೆ ಎತ್ಕೊಂಡೋಗಿ ಅಲ್ಲಿ ಬೀಡಿಂಗ್ ಬಿಟ್ಟು ಅಲ್ಲಿಂದ ಕರ ಸ್ವಲ್ಪ ಮೇನ್ ಕರ ಇಲ್ಲಿಂದ ನಮಗ್ ಮೇನು ನಮ್ಮ ಏರಿಯಾಗ ಅಷ್ಟು ಇಷ್ಟು ಕ್ವಾಲಿಟಿ ಹುಟ್ಟಲ್ಲ ಸರ್.
ಕರು ಹಾಕಿಸ್ತೀರ. ಅಂದ್ರೆ ಇಲ್ಲಿಂದನೇ ತಗೋಗೋದು
ನಮ್ಮ ನಿಮ್ಮ ಕರ್ನಾಟಕನೇ ಈ ತರ.
ನಿಮ್ಮ ಸೈಡ್. ಅಲ್ಲಾಗೆ ನಿಮ್ಮ ಸೈಡ್ ಒಳ್ಳೊಳ್ಳೆ ಹೋರಿಗಳು ಇಟ್ಟಿದ್ದೀರ, ಅಲ್ಲಿ ಕ್ವಾಲಿಟಿ ಹೆಂಗ್ ಬಿಡುತ್ತೆ?
ಅದೇ ಸರ್ ಕ್ವಾಲಿಟಿ ಅಂದ್ರೆ ಸರ್ ಇಲ್ಲಿಂದ ನಾವು ಓರಿ ತಕೊಂಡೋಗಿ ಅಲ್ಲಿ ಡೆವಲಪ್ ಮಾಡೋದು ತವ್ರ ನಮ್ಮ ಏರಿಯಾಗ ಇಷ್ಟು ಕ್ವಾಲಿಟಿ ಹುಟ್ಟಲ್ಲ, ಹುಟ್ಟಲ್ಲ.
ಅಲ್ಲಿಗೂ ಇಲ್ಲಿಗೂ ಹುಟ್ಟಲ್ವ? ಅಂದ್ರೆ ಒಳ್ಳೆ ಹೋರಿ ಆದ್ರೂ ಕೂಡ
ಸ್ವಲ್ಪ ಚರ್ಮ ಒಳ್ಳೆ ಓರಿದ್ರು ಯಾವ್ದೋ 100ರಲ್ಲಿ ಒಂದ್ 20 ಕರ ಚೆನ್ನಾಗಿ ಹುಟ್ಟುತ್ತೆ, ಬಾಕಿ ಸ್ವಲ್ಪ ತೋಲ್ ಬರುತ್ತೆ, ಈ ಚರ್ಮ ಸ್ವಲ್ಪ ಮಂದ ಬರುತ್ತೆ.
ಅಂದ್ರೆ ಮಂದ ಬರುತ್ತೆ.
ಇಲ್ಲಿ ಅಂದ್ರೆ ಫುಲ್ ಮೆಲಿಸ್ ಬರುತ್ತೆ ಚರ್ಮ.
ಅಂದ್ರೆ ಈ ವೆದರ್ ಆ ಥರ ತುಂಬಾ ಚೆನ್ನಾಗಿ ಸೆಟ್ ಆಗಿದೆ, ಮಣ್ಣು ಎಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಹಂಗಾಗಿ ಹೋರಿಗೆ ಸೆಲೆಕ್ಟ್ ಮಾಡ್ಬೇಕಂದ್ರೆ ಈ ಸೈಡ್ ನೀವು ಸೆಲೆಕ್ಟ್ ಮಾಡೋದು.
ಏಯ್ ಇಲ್ಲೇ ಸೆಲೆಕ್ಟ್ ಮಾಡೋದು ಸರ್, ಇಲ್ಲೇ ಸೆಲೆಕ್ಟ್ ಮಾಡೋದು
ಅಂದ್ರೆ ಕೆಂಗಲ್ ಜಾತ್ರೆ ಬಗ್ಗೆ ಏನ್ ಹೇಳ್ತೀರಾ?
ಸರ್. ಕೆಂಗಲ್ ಜಾತ್ರೆ ಚೆನ್ನಾಗಿದೆ. ನಿನ್ನೆ ಮೊನ್ನೆ ಮೆರವಣಿಗೆ ಮಾಡಿದ್ರು, ಚೆನ್ನಾಗ ಆಯ್ತು. ಎಲ್ಲ ನೋಡಿದ್ರೆ ಎಲ್ಲ ಖುಷಿ ಇದೆ ಸರ್. ಬರೋ ವರ್ಷ ನಾನು ಒಂದು 4 ಕೋರಿ ಹಾಕೋಣ ಅಂತ ಪ್ಲಾನ್ ಮಾಡಿದ್ದೆ.
ಸೊ ಹಾಕಿ, ಯಾಕೆಂದ್ರೆ ಅದೆಲ್ಲ ಅವೇರ್ನೆಸ್ ಮೂಡಿಸ್ತಾ. ಅಂದ್ರೆ ನೀವು ತಮಿಳ್ನಾಡಲ್ಲಿ ಇದ್ಕೊಂಡು ಈ ಹೋರಿಗಳೆಲ್ಲ ಸಾಕ್ತಿದ್ದೀರಾ, ತುಂಬಾ ಖುಷಿ ಆಗುತ್ತೆ.
ಹೌದು ಸರ್, ಹೌದು ಸರ್, ನಾವು ಕೆಲ್ಸಕ್ಕೆ ಹೋಯ್ತಾ ಇದ್ರಿ ಕಂಪನಿಗೆ ಹೋಯ್ತಾ ಇದ್ರು ಅದೆಲ್ಲ ಬಿಟ್ಬಿಟ್ಟು ನಮ್ಗೆ ಖುಷಿ ಇದೆ ಮಾಡ್ತದೆ.
ಸೊ ಇದನ್ನ ಅಭಿವೃದ್ಧಿ ಮಾಡ್ತಾ ಇದ್ರ.
ನನ್ನ ಮಗ ಬಂದು ಟ್ರಿಬಲ್ ಇಂಜಿನಿಯರಿಂಗ್ ಇದು ಮಾಡೋದ, ಇಂಜಿನಿಯರಿಂಗ್ ಪ್ಲಸ್ ಡಿಪ್ಲೊಮೊ, ಅದನ್ನು ಬಿಟ್ಬಿಟ್ಟು ಇವಾಗ ನಾವು ಹೊಸ ಊರಿನೇ ಸಾಕ್ತಾ ಇದ್ದೀವಿ.
ಸೊ ಇದೇ ತರ ಅಭಿವೃದ್ಧಿ ಮಾಡಿ ಸರ್, ತುಂಬಾ ಖುಷಿ ಆಯ್ತು.
ಮಾಡ್ಬೇಕನ್ಬಿಟ್ಟು ಸರ್.